ಬಹುನಿರೀಕ್ಷಿತ ಲೋಕಸಭಾ ಚುನಾವಣೆಯ ಫಲಿತಾಂಶಕ್ಕೆ ದಿನಗಣನೆ ಶುರುವಾಗಿದೆ ಕೊನೆ ಹಂತದ ಮತದಾನ ಜೂನ್ ಒಂದರಂದು ನಡೆಯಲಿದ್ದು ಜೂನ್ ನಾಲ್ಕರಂದು ರಿಸಲ್ಟ್ ಹೊರಬೀಳುತ್ತೆ ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅನ್ನೋದ್ರ ಬಗ್ಗೆ ತುಂಬಾನೇ ಚರ್ಚೆಗಳು ಶುರುವಾಗ್ತಾ ಇವೆ ಸೊ ಬೆಟ್ಟಿಂಗ್ ಮಾರುಕಟ್ಟೆ ಬಿಜೆಪಿ ಮತ್ತೊಮ್ಮೆ ಸುಲಭವಾಗಿ ಅಧಿಕಾರಕ್ಕೆ ಬರುತ್ತೆ ಅಂತ ಭವಿಷ್ಯ ನುಡಿದಿದೆ ಪ್ರಧಾನಿ ನರೇಂದ್ರ ಮೋದಿ ಮೂರನೇ ಅವಧಿಗೂ ಪ್ರಧಾನಿ ಪಟ್ಟಕ್ಕೇರ್ತಾರೆ ಅಂತ ಅಂದಾಜಿಸಿದ್ರು ಬಿಜೆಪಿಗೆ ನಾನ್ನೂರು ಸೀಟು ಗಳಿಸಬಹುದು ಅನ್ನೋ ವಿಚಾರದಲ್ಲಿ ಸಂದೇಹ ವ್ಯಕ್ತಪಡಿಸಿದೆ ಜೊತೆಗೆ ಫಲೋಡಿ ಸಟ್ಟಾ ಬಜಾರ್ ಮಾರ್ಕೆಟ್ ಸಂಸ್ಥೆ ಸಮೀಕ್ಷಾ ವರದಿಯನ್ನು ಪ್ರಕಟಿಸಿದ್ದು ಕಾಂಗ್ರೆಸ್ ಎಷ್ಟು ಸೀಟ್ ಗೆಲ್ಲಬಹುದು ಅನ್ನೋದನ್ನ ಅಂದಾಜಿಸಿದೆ ಬಿಜೆಪಿ ಇನ್ನೂರ ತೊಂಬತ್ತೈದರಿಂದ ಮುನ್ನೂರ ಐದು ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸುತ್ತೆ ಇನ್ನು ಎನ್ ಡಿ ಎ ಮೈತ್ರಿಕೂಟ ಸುಲಭವಾಗಿ ಮುನ್ನೂರ ಇಪ್ಪತ್ತೈದರಿಂದ ಮುನ್ನೂರ ಮೂವತ್ತು ಕ್ಷೇತ್ರಗಳಲ್ಲಿ ಜಯಿಸುತ್ತೆ ಇನ್ನೊಂದು ಕಡೆ ಕಾಂಗ್ರೆಸ್ ಐವತ್ತೈದರಿಂದ ಅರವತ್ತೈದು ಕ್ಷೇತ್ರಗಳಲ್ಲಿ ಜಯಿಸುತ್ತೆ ಅಂತ ಸಮೀಕ್ಷಾ ವರದಿ ತಿಳಿಸಿದೆ ಆರಂಭದಲ್ಲಿ ಬಿಜೆಪಿಗೆ ಸ್ಥಾನ ಹಾಗೆ ಕಾಂಗ್ರೆಸ್ಗೆ ನಲವತ್ತೈದರಿಂದ ಐವತ್ತೈದು ಸ್ಥಾನ ಸಿಗುತ್ತೆ ಅಂತ ಊಹಿಸಲಾಗಿತ್ತು ಆದರೆ ಈಗ ಕಂಪ್ಲೀಟ್ ಆಗಿ ಚಿತ್ರಣ ಚೇಂಜ್ ಆಗಿದೆ ಅದರ ಪ್ರಕಾರ ಮೂರು ಹಂತಗಳ ಮತದಾನ ಆದ ಮೇಲೆ ಬಿಜೆಪಿಗೆ ಇನ್ನೂರ ಎಪ್ಪತ್ತರಿಂದ ಇನ್ನೂರ ಎಂಬತ್ತು ಕಾಂಗ್ರೆಸ್ಗೆ ಎಪ್ಪತ್ತರಿಂದ ಎಂಬತ್ತು ಸೀಟ್ ಸಿಗಬಹುದು ಅಂತ ಭವಿಷ್ಯವಾಣಿಯಲ್ಲಿ ಅಂದಾಜಿಸಲಾಗಿತ್ತು ಆರು ಹಂತಗಳ ಮತದಾನ ಮುಗಿದ ಮೇಲೆ ಚಿತ್ರಣ ಬದಲಾಗಿದ್ದು ಬಿಜೆಪಿಗೆ ಇನ್ನೂರ ತೊಂಬತ್ತೈದರಿಂದ ಕಾಂಗ್ರೆಸ್ಗೆ ಐವತ್ತೈದರಿಂದ ಸೀಟ್ ಸಿಗಬಹುದು ಅನ್ನೋ ಲೆಕ್ಕಾಚಾರ ಶುರುವಾಗಿದೆ ಬಿಜೆಪಿಗೆ ನಾನೂರು ಸೀಟ್ ಸಿಗೋ ಸಾಧ್ಯತೆ ಇಲ್ಲ ಹಾಗೆ ಬೆಟ್ಟಿಂಗ್ ದರದ ಪ್ರಕಾರ ಮುನ್ನೂರ ಐವತ್ತು ಸೀಟುಗಳು ಕೂಡ ಅಸಾಧ್ಯ ಅಂತ ತಿಳಿಸಿದೆ ಚುನಾವಣೆ ಘೋಷಣೆಯಾದ ನಂತರ ಎಂಟರಿಂದ ಒಂಬತ್ತು ಲಕ್ಷ ಕೋಟಿ ರೂಪಾಯಿಗಳ ಬೆಟ್ಟಿಂಗ್ ನಡೀತಾ ಇದೆ ಅಂತ ಅಂದಾಜಿಸಲಾಗ್ತಾ ಇದೆ ಇನ್ನು ಗೆಲುವು ಸಾಧಿಸಬಹುದಾದ ಸಂಭಾವ್ಯ ಅಭ್ಯರ್ಥಿಗಳು ಯಾರ್ಯಾರು ಅಂತ ನೋಡೋದಾದ್ರೆ ಅಮೇಥಿ ಕ್ಷೇತ್ರದಲ್ಲಿ ಮತ್ತೊಮ್ಮೆ ಸ್ಮೃತಿ ಇರಾನಿ ಗೆಲ್ತಾರೆ ರಾಯ್ಬರೇಲಿಯಲ್ಲಿ ಈ ಸಲ ಕಾಂಗ್ರೆಸ್ ಬರುತ್ತೆ ರಾಹುಲ್ ಗಾಂಧಿ ಗೆಲ್ತಾರೆ ಅಂತ ಹೇಳಿದೆ ಇನ್ನು ವಯನಾಡಿನಲ್ಲೂ ಕೂಡ ಕಾಂಗ್ರೆಸ್ ಬರುತ್ತೆ ರಾಹುಲ್ ಗಾಂಧಿ ಗೆಲ್ತಾರೆ ನಾಗಪುರದಲ್ಲಿ ಬಿಜೆಪಿ ಬರುತ್ತೆ ನಿತಿನ್ ಗಡ್ಕರಿ ನಿಂತಿರೋದು ಸೊ ಗೆಲ್ತಾರೆ ಅಂತ ಹೇಳಿದೆ ಇನ್ನು ಚಂದ್ರಾಪುರದಲ್ಲಿ ಕಾಂಗ್ರೆಸ್ ಬರೋದು ಅಂತ ಹೇಳಿದೆ ಅಲ್ಲಿರುವ ಪ್ರತಿಭಾ ಧನೂರ್ಕರ್ ಗೆಲ್ತಾರೆ ಅನ್ನೋ ಪ್ರೆಡಿಕ್ಷನ್ ಇನ್ನು ಗಾಂಧಿನಗರದಲ್ಲೂ ಕೂಡ ಈ ಸಲ ಬಿಜೆಪಿಯೇ ಬರೋದು ಅಮಿತ್ ಶಾ ಅಲ್ಲಿ ಗೆಲ್ತಾರೆ ಅನ್ನೋ ಸಮೀಕ್ಷೆ ಮೈನ್ಪುರಿಯಲ್ಲಿ ಎಸ್ ಪಿ ಅಭ್ಯರ್ಥಿ ದಿಂಪಲ್ ಯಾದವ್ ಲಕ್ನೋದಲ್ಲಿ ಬಿಜೆಪಿ ಅಭ್ಯರ್ಥಿ ರಾಜನಾಥ್ ಸಿಂಗ್ ಗೆಲುವು ಮಥುರಾದಲ್ಲಿ ಬಿಜೆಪಿಯ ಹೇಮಾ ಮಾಲಿನಿಗೆ ಗೆಲುವು ಯವತ್ಮಾಲ್ನಲ್ಲಿ ಯುಬಿಟಿ ಸೇನಾ ಪಾರ್ಟಿಯಿಂದ ಸಂಜಯ್ ದೇಶ್ಮುಖ್ಗೆ ಗೆಲುವು ಅಮರಾವತಿಯಲ್ಲಿ ಕಾಂಗ್ರೆಸ್ನಿಂದ ಬಲವಂತ್ ವಾಂಖೆಡೆಗೆ ಗೆಲುವು ಬಾರಾಮತಿಯಲ್ಲಿ ಶರದ್ ಪವಾರ್ ಪಕ್ಷದಿಂದ ಸುಪ್ರಿಯಾ ಸುಳೆಗೆ ಗೆಲುವು ಮುಂಬೈ ಉತ್ತರದಲ್ಲಿ ಬಿಜೆಪಿಯಿಂದ ಪಿಯೂಷ್ ಗೋಯಲ್ಗೆ ಗೆಲುವು ಕೊಲ್ಲಾಪುರದಲ್ಲಿ ಕಾಂಗ್ರೆಸ್ಗೆ ಗೆಲುವು ಅದರಲ್ಲೂ ಶಾಹು ಛತ್ರಪತಿ ಮಹಾರಾಜ್ ಕಣದಲ್ಲಿರೋದು ಇನ್ನು ಹೈದರಾಬಾದ್ನಲ್ಲಿ ಎಐಎಂಐಎಂ ಪಕ್ಷದ ಅಸಾಸ್ ಓವೈಸಿಗೆ ಗೆಲುವು ಕನೌಜ್ನಲ್ಲಿ ಎಸ್ಪಿ ಅಭ್ಯರ್ಥಿ ಅಖಿಲೇಶ್ ಯಾದವ್ಗೆ ಗೆಲುವು ಇನ್ನು ನಾಸಿಕ್ನಲ್ಲಿ ಏಕನಾಥ್ ಶಿಂದೆ ನೇತೃತ್ವದ ಶಿವಸೇನೆಯಿಂದ ಹೇಮಂತ್ ಗೂಡ್ಸೆ ಗೆಲುವನ್ನು ಸಾಧಿಸುತ್ತಾರೆ ಅನ್ನೋದು ಫಲೋಡಿ ಸಟ್ಟ ಮಾರುಕಟ್ಟೆಯ ಭವಿಷ್ಯವಾಣಿ